ನಮಸ್ಕಾರ ವೀಕ್ಷಕರೇ, ಇಲ್ಲಿ ನೋಡ್ತಾ ಇರುವಂತಹ ಬಳ್ಳಿ ಅದು ವೀಳ್ಯದ ಎಲೆ, ವೀಳ್ಯದೆಲೆ ಅಂತಲೂ ಕರೀತಾರೆ. ಇದು ನಾಟಿ ಎಲೆ. ಎಲೆ ಅಡಿಕೆಗೆ ಬಳಸುವವರಿಗೆ ಇದು ಒಂದು ಉತ್ತಮವಾದ ತಳಿ ಅಂಥೇಳಿ ಹೇಳಬಹುದು. ಅದರ ಬಣ್ಣ ಸ್ವಲ್ಪ ಗಾಢವಾಗಿರುತ್ತೆ, ಹಸಿರು. ಹಾಗಾಗಿ ಇದು ಎಲೆ ಹಾಕ್ಕೊಳ್ಳೋರಿಗೆ, ಅಂದರೆ ತಾಂಬೂಲ ಹಾಕ್ಕೊಳ್ಳೋರಿಗೆ ಈ ತಳಿ ತುಂಬ ಇಷ್ಟ. ಸುಮಾರು 3-4 ತಿಂಗಳ ಹಿಂದೆ ಇದನ್ನು ನಾನು ನಮ್ಮ ಗೆಳತಿಯೊಬ್ಬರ ಮನೆಯಲ್ಲಿ ಹಾಕಿದ್ದೆ. ಎಷ್ಟು ಚೆಂದ ಬಂದಿದೆ ನೋಡಿ. ನಿಧಾನಗತಿಯಲ್ಲಿ ಇದು ಬೆಳೆಯುತ್ತೆ. ಇದನ್ನು ನಾವು ಪೋಷಣೆ ಮಾಡುವಾಗ ತುಂಬ ಬಿಸಿಲು ಅಲ್ಲದ, ತುಂಬ ನೆರಳೂ ಇಲ್ಲದ ಕಡೆ ನಾವು ತಂಪಾದ ಜಾಗದಲ್ಲಿ ಇದನ್ನು ಬೆಳೆಸಬೇಕಾಗತ್ತೆ. ನೀರು ಹಾಕಿದ ತಕ್ಷಣ ಅದು ಸರಾಗವಾಗಿ ಹರಿಬೇಕು. ಅಂತಹ ಮಣ್ಣನ್ನು ನಾವು ಆರಿಸ್ಕೊಂಡು ಈ ಗಿಡವನ್ನು ಬೆಳೆಸಬೇಕು. ಪ್ರತಿ ಮನೆಯಲ್ಲೂ ಇದನ್ನು ಬೆಳೆಸಬಹುದು. ಔಷಧೀಯ ಗುಣವೂ ಸಹ ಇದಕ್ಕಿದೆ. ಇದು ಕಫ ನಿವಾರಣೆ ಮಾಡುತ್ತೆ. ಹಾಗೆ ಪೂಜೆಗಳಿಗೂ ಸಹ ಇದು ಬಳಸುವಂಥದ್ದು. ನಮ್ಮ ಸಂಸ್ಕೃತಿಯಲ್ಲಿ ಎಲ್ಲ ಪೂಜೆಗಳಿಗೂ ವೀಳ್ಯದೆಲೆಗೆ ಅಗ್ರಸ್ಥಾನವಿದೆ. ನಮಸ್ಕಾರ.